Just ₹7 ಅಲ್ಲಿ ನಿಮಗೆ 100 ಕಿಲೋಮೀಟರ್ಸ್ ಹೋಗುತ್ತೆ ಇದು. ಜಸ್ಟ್ 999ಗೆ ಸೈಕಲ್ ಅಲ್ಲ, electric cycle, branded, with guarantee, with warranty, with service, with accessory, with free gifts ಖಂಡಿತ ಕೊಡ್ತೀವಿ.
Okay,
ಮಾಡೆಲ್ಗೆ ಒಂದು ಮಿನಿ ಬುಲೆಟ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ ವೀಕ್ಷಕರೇ. ಇಲ್ಲಿ ನೋಡಿ, ಕಂಪ್ಲೀಟ್ಲಿ ಫೋಲ್ಡ್ ಕೂಡ ಮಾಡ್ಬೋದು ಇದು. ಜಸ್ಟ್ ಒಂದು Click ಅಲ್ಲಿ.
full fold.
ಖಂಡಿತ sir, electric cycle with foldable all over ಇಂಡಿಯಾಲಿ ನಿಮಗೆ ಭಾರತ್ ಸೈಕಲ್ ಹಬ್ಬಲ್ಲಿ ಸಿಗೋದು. ವಿತ್ ನಿಮಗೆ 2 years frame warranty, with ನಿಮಗೆ battery warranty, motor warranty, life time warranty ಬರುತ್ತೆ. ಈ ಮೋಟ್ರಾಯ್ಡ್ ಅವ್ರದ್ದೇ, ಧೋನಿ ಅವ್ರದ್ದು ಬ್ರ್ಯಾಂಡು ಡೋಪ್ ಅಂತ model, removable battery with motor warranty, with battery warranty, premium quality product ಇರೋದು. ಮಾರ್ಕೆಟ್ ರೇಟ್ ಇರೋದು 32,000. ಎಷ್ಟು? 32,000. ನಾವು ಎಷ್ಟು ಕೊಡ್ತಾ ಇದ್ವಿ ಅಲ್ಲಿ? ಒಂದು 19,499. ಎಷ್ಟಲ್ಲಿ? 19,499ಗೆ ನಿಮಗೆ ಸಿಗ್ತಾ ಇರೋದು ಎಲೆಕ್ಟ್ರಿಕ್ ಸೈಕಲ್ಲು. ಬ್ಯಾಟ್ರಿ ರೇಟ್ ಇರೋದು 8,000, ಮೋಟರ್ ರೇಟ್ ಇರೋದು 8,000, 8,000, 8,000, 16,000 ಇತ್ತು. ಬರೀ 3,000ಗೆ ನಿಮಗೆ ಸೈಕಲ್ ಸಿಗ್ತಾ ಇದೆ ರೀ. ಇನ್ನ ಅದನ್ನು ಬೇರೆ branded, with guarantee, with warranty, with display ಬರ್ತಾ ಇದೆ ನಿಮಗೆ. ವಿತ್ 101% EMI ಮಾಡ್ಕೊಡ್ತೀವಿ. ರಾಕಿ ಬೈದು ಸೈಕಲ್ ಅಂತ ಇದು. ಇದ್ರದ್ದು ಸಸ್ಪೆನ್ಷನ್ ನೋಡಿ ಸರ್, ಟೆಲಿಸ್ಕೋಪಿಕ್ ಸಸ್ಪೆನ್ಷನ್, ಮುಂದೆದು ಫ್ಯಾಟ್ ಟೈರು, ಮಡ್ಗಾಡ್ ನೋಡಿ, ಕಲರ್ ನೋಡಿ, ಬ್ಯಾಟ್ರಿ ಇರೋದು 13 ಏಜ್ದು, ಹೆವಿ ಡ್ಯೂಟಿ, ಅಲ್ಟ್ರಾ ಡ್ಯೂಟಿ ಇದು. ಸೀಟ್ ನೋಡಿ, ಏಕ್ದಮ್ ಪ್ರೀಮಿಯಂ ಕ್ವಾಲಿಟಿ ಲೆದರ್ ಕುಷನ್ ಬರುತ್ತೆ ನಿಮಗೆ. ವಿತ್ ಗೇರ್ ಬರೋದು, ವಿತ್ 250 ವಾಟ್ಸ್ ಮೋಟರ್ ಬರುತ್ತೆ. ಏಕ್ದಮ್ ಹೈ ಪವರ್ಫುಲ್ ಸರ್ ಇದು. ಪವರ್ ನೋಡಿ ಹೇಗಿದೆ ನೋಡಿ, ಪವರ್ ಫುಲ್ ಪವರ್ಫುಲ್ ಗಾಡಿ ಇದು. ಗ್ರೌಂಡ್ ಫ್ಲೋರ್ ಅಲ್ಲಿ 350 ಆಪ್ಷನ್ ಇದೆ, ನೋಡ್ತಾ ಇರ್ಬೋದು ನೀವು. ಅಲ್ಲಿರೋದು ನಿಮಗೆ ಸ್ನೆಲ್ಲು, ಫೈರ್ ಫಾಕ್ಸು, ಕ್ರೂ, ರ್ಯಾಲೆ, 91, ಮಾಂಟ್ರಾ, ಹೀರೋ, ಹರ್ಕುಲಸ್, ಕಾಂಟಿನೋ, ಯೂನಿರಾಕ್ಸ್, ಜಾಮಿಸು, ಟ್ರೆಕ್ಕು, ಪಾಲಿಗನ್, ಕೋನಾ, ಮೆರಿಡಾ, ಇಷ್ಟೆಲ್ಲ ಬ್ರಾಂಡ್ಸ್ ಇದೆ. ಇಲ್ಲಿ ನೀವು ನೋಡ್ತಾರೆ ಅಂದ್ರೂ ಬೇಜಾನ್ ಡಿಫ್ರೆಂಟ್ ಡಿಫ್ರೆಂಟ್ ಬ್ರಾಂಡ್ಸ್ ಇದೆ ನಿಮಗೆ. ಬೆಂಡ್ R2 ಇದೆ, ಡೊಮಾನೆ AL2 ಇದೆ, ಕಂಟೆಂಟ್ ಇದೆ. ಇಲ್ಲಿ ಇರೋದು ರೋಡ್ ಬೈಕ್ಸ್ ಇದೆ ನಿಮಗೆ, ಲೈಟ್ ವೇಟ್ ಅಲ್ಯೂಮಿನಿಯಂದು. ಇಲ್ಲಿ ಇರೋದು ಎಲ್ಲ ಎಲೆಕ್ಟ್ರಿಕ್ ಸೈಕಲ್ಸ್. ಇಷ್ಟೇ ಅಂತಲ್ಲ ಸರ್, ಬನ್ನಿ ಫಸ್ಟ್ ಫ್ಲೋರ್ ಹೋಗೋಣ. ಅಲ್ಲಿನೂ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ಸೈಕಲ್ಸ್ದು 1000 ರುಪೀಸಿಂದ ಸ್ಟಾರ್ಟ್ ಆಗ್ತದೆ. ಆ ಮಾಡಲು ತೋರಿಸ್ತೀವಿ ಬನ್ನಿ ಸರ್. ರಾಶಿ ರಾಶಿ ಗಂಟ್ಲೆ ಮಾಡಲ್ಸ್ ಇದೆ ನಿಮಗೆ ಇಲ್ಲಿ. ನಿಮ್ಮ ವಿಡಿಯೋ ನೋಡ್ಕೊಳ್ಬಿಟ್ಟು ಒಬ್ರು ಕಮೆಂಟ್ ಮಾಡಲಿ. ಕಮೆಂಟ್ಸ್ ಅಲ್ಲಿ ಬೇಜಾನ್ ಯಾರ್ದು ಲೈಕ್ಸ್ ಇರುತ್ತೆ ಅವ್ರಿಗೆ ಈ ಮಾಡೆಲ್ ಫ್ರೀ. ಎಲ್ಲಿ 15,000 ರೂಪಾಯಿದು ಐಟಮ್ ತೊಗೊಳೋಗಿ ಫ್ರೀ.
ಸರ್, ನಮ್ಮ ವೀಕ್ಷಕರಿಗೆ ನಿಮ್ಮ ಸ್ಟೋರಲ್ಲಿ ಏನು ಸ್ಪೆಷಲ್ ಅಂತ ತಿಳಿಸ್ಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ಸರ್, ಒಂದಲ್ಲ ಎರಡಲ್ಲ, 18 ಸ್ಪೆಷಲ್ ಐಟಮ್ಸ್ ಇದೆ, 18 ಆಫರ್ಸ್ ಇದೆ. ಇಲ್ಲಿ ಲೆಫ್ಟ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಬ್ಯಾಗ್ಸ್ ಇದೆ, ಐಫೋನ್ ಇದೆ, ಸ್ಮಾರ್ಟ್ ವಾಚ್ ಇದೆ. 25,000 ಅದು ಸ್ಮಾರ್ಟ್ ವಾಚ್. ಯಾರು ಕೊಡ್ತಾರೆ ಸರ್ ಫ್ರೀ? ಭಾರತ್ ಸೈಕಲ್ ಹಬ್ಬಲ್ಲಿ ಕೊಡೋದು ಫ್ರೀ. ನೋಡ್ಕೊಳ್ಳಿ ಸರ್, MRP 24,999 ಇರೋದು, ವಿತ್ ಸಿಮ್ದು, 4Gದು, ಟಾಪ್ ಎಂಡ್ ಫೈರ್ ಬೋಲ್ದು ವಾಚು. ಮಾರ್ಕೆಟ್ ರೇಟ್ ಈ ವಾಚ್ದು 8ರಿಂದ 10,000 ಇದೆ. ಈ watch completely free of cost. ಹೆಂಗಂತ ಗೊತ್ತಾಗ್ಬೇಕಂದ್ರೆ ಪೂರ್ತಿ ವಿಡಿಯೋ ನೋಡಿ. ನಮ್ಮ ಹತ್ರ ಎಲೆಕ್ಟ್ರಿಕ್ ಸೈಕಲ್ಸ್ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ 3,000 ಇಂದ ಇದೆ. ಜಸ್ಟ್ 3,000 ಪರ್ ಮಂತ್ ಇಂದ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಎಲೆಕ್ಟ್ರಿಕ್ ಸೈಕಲ್ ಸಿಗುತ್ತೆ. ನಾರ್ಮಲ್ ಸೈಕಲ್ ಬೇಕಾ? ₹500 ಪರ್ ಮಂತ್ ಇಂದ ಸ್ಟಾರ್ಟ್ ಆಗುತ್ತೆ. ಕಿಡ್ಸ್ದು ಸೈಕಲ್ ಬೇಕಾ? ₹250 per month.
ಫುಲ್ ಪ್ರೈಸ್ ಕೊಟ್ಬಿಟ್ಟು ಅವ್ರು ಹೋಗ್ತೀರಾ, ಆಗ ನಿಮಗೆ ಜಸ್ಟ್ 10,000ಗೆ ಗೇರ್ ಸೈಕಲ್ ಸಿಗ್ತಾ ಇದೆ. 10,000 ಬೇಡ, 8,000 ಕೊಡಿ, 8,000ಗೂ ಗೇರ್ ಸೈಕಲ್ ಕೊಡ್ತೀವಿ ನಿಮಗೆ. 8,000 ಬೇಡ, 5,000 ಕೊಡಿ. ಒಂದು ಟಾಪ್ ಎಂಡ್ ಪ್ರೀಮಿಯಂ ಕ್ವಾಲಿಟಿ ಇರೋದು ರಗ್ಗಡ್ ಸೈಕಲ್, ಆರಾಮಾಗಿ 5ರಿಂದ 8 ವರ್ಷ ಯೂಸ್ ಮಾಡ್ಬೋದು, ಆ ಥರದ್ದು ಸೈಕಲ್ ಕೊಡ್ತೀವಿ ನಿಮಗೆ. ಇಲ್ಲ ನಿಮಗೆ ಎಲೆಕ್ಟ್ರಿಕ್ ಇರೋದು ಲಕ್ಸುರಿ ಸೈಕಲ್ ಬೇಕಾ, 20,000 ಕೊಡಿ. ಇಲ್ಲ ಅಣ್ಣ ಇನ್ನೂ ಲಕ್ಸುರಿ ಬೇಕಾ, 50,000ದ ರೇಂಜ್ ಇದೆ. ಮತ್ತೆ 2.5 ಲಕ್ಷದ ಒಂದು top end international brand road bicycle ಆ ಮಾಡೆಲ್ ಇದೆ. ಎಲ್ಲ A to Z model, features, price, offer, ಹೆಂಗ್ ಐಫೋನ್ ಸಿಗೋದು, ಹೆಂಗದು ಸ್ಮಾರ್ಟ್ ವಾಚ್ ಸಿಗೋದು, ಹೆಂಗದು ಮೊಬೈಲ್ ಫೋನ್ ಸಿಗೋದು, ಆಮೇಲೆ ಇದು ಮೈಕ್ರೋವನ್ ಹೆಂಗ್ ಸಿಗೋದು, ಇದು ಗ್ರಿಲ್ ಓವನ್ ಹೆಂಗ್ ಸಿಗೋದು, ಎಲ್ಲ A to Z explain ಮಾಡ್ಕೊಡ್ತೀವಿ. ಇಷ್ಟೆಲ್ಲ ಗಿಫ್ಟ್ಸು 15 ಲಕ್ಷ ಖರ್ಚು ಮಾಡಿ ತರಿಸಿರೋದು ಗಿಫ್ಟ್ಸು, ಕಂಪನಿಯಿಂದ ಬಂದಿರೋದು ಗಿಫ್ಟ್ಸ್, ಇದೆಲ್ಲ ಹೇಗೆ ಫ್ರೀ ಸಿಗೋದು ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ. ಪೂರ್ತಿ ವಿಡಿಯೋ ನೋಡಿ.
ಸರ್, ನಮ್ಮ ವೀಕ್ಷಕರಿಗಾಗಾದ್ರೆ ಫಸ್ಟ್ ನಿಮ್ಮ ಸ್ಟೋರಿಲಿಂದ ತಿಳಿಸ್ಕೊಡಿ, ಹಾಗೆ ನಿಮ್ಮ ಕಂಪನಿ ನೇಮ್ ತಿಳಿಸ್ಕೊಡಿ ಸರ್.
ಖಂಡಿತ ಸರ್, ನಮ್ಮ ಸ್ಟೋರ್ ಇರೋದು ಯಲಹಂಕ ನ್ಯೂ ಟೌನ್ ಅಲ್ಲಿ ಭಾರತ್ ಸೈಕಲ್ ಹಬ್ ಅಂತ ಗೂಗಲ್ ಮಾಡಿ, ಯೂಟ್ಯೂಬ್ ಮಾಡಿ, ಇನ್ಸ್ಟಾ ಮಾಡಿ, ಫೇಸ್ಬುಕ್ ಮಾಡಿ, ಯಾವ್ದ್ರಲ್ಲಿನೂ ಹೋಗಿ ಭಾರತ್ ಸೈಕಲ್ ಹಬ್ ಅಂತ ಹಾಕಿ, ಖಂಡಿತ ನಿಮಗೆ with location, with address, with phone number, A to Z detailed ಆಗಿ ನಮ್ಮ ಅಂಗಡಿ ಬಗ್ಗೆ ಸಿಗ್ಬಿಡುತ್ತೆ ಸರ್.
ಓಕೆ ಸರ್, ಹಾಗಾದ್ರೆ ನಮ್ಮ ವೀಕ್ಷಕರಿಗೆ ತೋರಿಸ್ಕೋಗೋಣ ಬನ್ನಿ ಸರ್.
ಖಂಡಿತ ಬನ್ನಿ ಸರ್.
ಸರ್, ನಿಮ್ ತುಂಬ ವಿಡಿಯೋದಲ್ಲಿ ನೋಡಿದ್ದೀನಿ, 999 ರೂಪಾಯಿಗೆ ಸೈಕಲ್ ಕೊಡ್ತೀರಂತೆ. ನಿಜವಾಗ್ಲೂ ಕೊಡ್ತೀರಾ ಸರ್? ನಿಜನಾ ಸರ್?
ಸರ್, ಸೈಕಲ್ ಅಲ್ಲ, electric cycle, branded, with guarantee, with warranty, with service, with accessory, with free gifts ಖಂಡಿತ ಕೊಡ್ತೀವಿ ಜಸ್ಟ್ 999ಗೆ. ಬಟ್ ಏನಂದ್ರೆ ಪೂರ್ತಿ ವಿಡಿಯೋ ನೋಡಿ, ಆಗ ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಅದು 999, ಹೇಗೆ ಅದು 999, ನಿಮ್ಗೆ ಬೆನಿಫಿಟ್ ಇದೆಯಾ ಇಲ್ಲ ಲಾಸ್ ಇದೆಯಾ, A to Z detailed ಆಗಿ ಗೊತ್ತಾಗುತ್ತೆ. ಪೂರ್ತಿ ವಿಡಿಯೋ ನೋಡಬೇಕು. ತಳಿ ಸರ್, ಫಸ್ಟ್ ಮಾಡಲ್ಲು ಧಮಾಕ ಧಮಾಕ ಈ ಮೋಟರ್ ಡೂಡಲ್ ಅಂತ. ಈ ಮಾಡೆಲ್ಗೆ ಒಂದು ಮಿನಿ ಬುಲೆಟ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ ವೀಕ್ಷಕರೇ.
ಓಕೆ,
ಇಲ್ಲಿ ನೋಡಿ, ಕಂಪ್ಲೀಟ್ಲಿ ಫೋಲ್ಡ್ ಕೂಡ ಮಾಡ್ಬೋದು ಇದು ಜಸ್ಟ್ ಒಂದು ಕ್ಲಿಕ್ ಅಲ್ಲಿ.
ಫುಲ್ ಫೋಲ್ಡು.
ಖಂಡಿತ sir, electric cycle with foldable all over ಇಂಡಿಯಾಲಿ ನಿಮಗೆ ಭಾರತ್ ಸೈಕಲ್ ಹಬ್ಬಲ್ಲಿ ಸಿಗೋದು. ವಿತ್ ನಿಮಗೆ 2 years frame warranty, with ನಿಮಗೆ battery warranty, motor warranty, life time warranty ಬರುತ್ತೆ. ಈ ಚಾರ್ಸಿ ಇದೆಯಲ್ಲ, ಈ ಪೂರ್ತಿ ಚಾರ್ಸಿಗೆ ಲೈಫ್ ಟೈಮ್ ವಾರಂಟಿ.
ಹಾಂ
5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷ ಯೂಸ್ ಮಾಡಿ, ಏನು ಪ್ರಾಬ್ಲಮ್ ಆಗಲ್ಲ. ಮೋಟರ್ಗೆ ನಿಮಗೆ 2 ವರ್ಷ ರೀಪ್ಲೇಸ್ಮೆಂಟ್ ವಾರಂಟಿ, ಬ್ಯಾಟ್ರಿಗೆ ನಿಮಗೆ 2 ವರ್ಷ ರೀಪ್ಲೇಸ್ಮೆಂಟ್ ವಾರಂಟಿ, 3 ವರ್ಷ ನಿಮಗೆ ಸರ್ವಿಸ್ ಇರುತ್ತೆ, 5 ವರ್ಷ ಕಂಪನಿಯಿಂದ ನಿಮಗೆ ಗ್ಯಾರಂಟಿ ಇರುತ್ತೆ. 5 ವರ್ಷ ಆಮೇಲೆ ಏನು ಪ್ರಾಬ್ಲಮ್ ಐತಂದ್ರೆ ಆರಾಮಾಗಿ ನಿಮಗೆ ಪಾರ್ಟ್ ಸಿಗುತ್ತೆ. ಆ ಪಾರ್ಟ್ಸ್ ಇಸ್ಕೊಳ್ಬಿಟ್ಟು ನೀವು ರೀಪ್ಲೇಸ್ಮೆಂಟ್ ಕೂಡ ಮಾಡ್ಬೋದು. ಈ ಸೈಕಲ್ ತಿರ್ಗಾ ನೀವು ಅನ್ಫೋಲ್ಡ್ ಮಾಡಿ ಪ್ಯಾಕ್ ಮಾಡಿ ಜಸ್ಟ್ 5 ಸೆಕೆಂಡ್ಸ್ ಅಲ್ಲಿ ಪೂರ್ತಿ ನೋಡಿ ಸೆಟ್ ಮಾಡ್ಕೊಳ್ಬೋದು.
ಹಾಂ, ಇಷ್ಟೇ.
ಸಿಂಪಲ್. ತಿರ್ಗಾ ನೀವು ಬೀಗ ಆನ್ ಮಾಡಿ, ಖಂಡಿತ ನೋಡಿ ಈ ತರ ಬರುತ್ತೆ ನಿಮಗೆ.
ಬರೀ ಏನು ಒಂದು ನಿಮಿಷದಲ್ಲಿ ಮುಚ್ಚಾಕ್ಬೋದು, ಒಂದು ನಿಮಿಷದಲ್ಲಿ ಎಲ್ಲಿ ಬೇಕಾದ್ರೆ ಎತ್ಕೋಬೋದು. ಏನು ಸರ್ ಇದು ಡಿಸ್ಪ್ಲೇ ಇದೆ?
ಡಿಸ್ಪ್ಲೇ ಬರುತ್ತೆ ನಿಮಗೆ, ಮೋಟರ್ ಇರುತ್ತೆ, ಗೇರ್ ಬರುತ್ತೆ ನಿಮಗೆ, front suspension, lock in lock out, ಮುಂದೆ ನೋಡ್ಬೋದು ಲೈಟು. ಆಮೇಲೆ ಡಿಸ್ಪ್ಲೇಲಿನೂ ಮಾಮೂಲಿ ಡಿಸ್ಪ್ಲೇ ಅಲ್ಲ ಸರ್, ಪೂರ್ತಿ ಡೀಟೇಲ್ಡ್ ಆಗಿರುತ್ತೆ ನಿಮಗೆ. ಸ್ಪೀಡು, ಆಮೇಲೆ battery, pedal assist system, odometer, kilometre, ಇಷ್ಟೆಲ್ಲ ಈ ಸೈಕಲಲ್ಲಿ ನಿಮಗೆ ಇನ್ಬಿಲ್ಡ್ ಹಾರ್ನ್ ಕೂಡ ಇದೆ. ಇಂಡಿಕೇಟರ್ ಲೈಟ್ ಕೂಡ ಬರುತ್ತೆ. ಇಲ್ಲಿ ನೋಡಿ ಮುಂದೆ ರೈಟ್ ಲೈಟು, ಆಮೇಲೆ ಲೆಫ್ಟ್ ಮುಂದೆ ಹೆಡ್ ಲೈಟು.
ಹಾಂ, ಓಕೆ, ಈ ಥರ ಹೆಡ್ಲೈಟ್ಸ್ ಕೂಡ ಎಲ್ಲ ಎಲ್ಲ ಬಂದ್ಬಿಡುತ್ತೆ.
ಹೆಡ್ಲೈಟ್ ಕೂಡ ಬರುತ್ತೆ. A to Z features ಇರುತ್ತೆ ಸರ್ ಈ ಸೈಕಲಲ್ಲಿ. ನಿಮಗೆ ಆರಾಮಾಗಿ ನಿಮ್ದು ಒಂದು ಆಕ್ಟಿವಾ ಇರ್ಬೋದು, ಇಲ್ಲಾಂದ್ರೆ ಒಂದು TVS ಗಾಡಿ ಇರ್ಬೋದು, ಯಾವ್ದೊಂದು ಗಾಡಿಗೂ ಬೀಟ್ ಮಾಡುತ್ತೆ ಸರ್ ಈ ಗಾಡಿ.
ಬೀಟ್ ಮಾಡುತ್ತೆ.
ಖಂಡಿತ ಖಂಡಿತ ಬೀಟ್ ಮಾಡುತ್ತೆ. ಜಸ್ಟ್ 7 ರುಪೀಸಲ್ಲಿ ನಿಮಗೆ 100 ಕಿಲೋಮೀಟರ್ಸ್ ಹೋಗುತ್ತೆ ಇದು ಒಂದು ಸಿಂಗಲ್ ಚಾರ್ಜಲ್ಲಿ.
ಏನು ಹೇಳ್ತಿದ್ರಿ ಸರ್, ನಿಜವಾಗ್ಲೂ ಹೋಗುತ್ತಾ?
ಖಂಡಿತ ಸರ್, ಒಂದು ಸಿಂಗಲ್ ಚಾರ್ಜಲ್ಲಿ ನಿಮಗೆ 70 to 75 kilometre ಹೋಗುತ್ತೆ. ಒಂದು ಸಿಂಗಲ್ ಚಾರ್ಜ್ ಮಾಡೋಕ್ಕೆ ನಿಮಗೆ 4 to 4.5 rupees ಬೇಕಾಗಿರೋದು. 100 ಕಿಲೋಮೀಟರ್ಸ್ ನೀವು ಯೂಸ್ ಮಾಡ್ತಂದ್ರು 7ರಿಂದ 8 ರೂಪಾಯಿನೇ ಖರ್ಚಾಗೋದು ಸರ್. ನಾವು ಹೇಳ್ತಾ ಇಲ್ಲ, MS Dhoni ಇದಾರಲ್ಲ, ಮಹೇಂದ್ರ ಸಿಂಗ್ ಧೋನಿ ಅವ್ರು ಹೇಳ್ತಾ ಇರೋದು.
ಅಷ್ಟೇ.
ಯಾಕೆಂದ್ರೆ ಇದು ನಮ್ಮ ಬ್ರ್ಯಾಂಡ್ ಅಲ್ಲ, ಇದು ಲೋಕಲ್ ಬ್ರ್ಯಾಂಡ್ ಅಲ್ಲ, ಇದು ಮಹೇಂದ್ರ ಸಿಂಗ್ ಧೋನಿ ಅವ್ರದ್ದು ಬ್ರ್ಯಾಂಡು. ಜಸ್ಟ್ ನೀವು ಗೂಗಲ್ ಮಾಡಿ ನೋಡಿ. ಏನು ಗೂಗಲ್ ಮಾಡ್ತೀರಾ ಇಲ್ಲಿ? ಈ ಮೋಟೋರ್ಯಾಡ್ ಡೂಡಲ್ ಅಂತ ಹಾಕಿ. ಇಲ್ಲಿ ಇದೆಯಲ್ಲ, ಈ ಮೋಟೋರ್ಯಾಡ್ ಡೂಡಲ್ ಅಂತ ಗೂಗಲ್ ಮಾಡಿ, ಯೂಟ್ಯೂಬ್ ಮಾಡಿ, ಅಮೆಜಾನ್ನಲ್ಲಿ ನೋಡಿ, ಫ್ಲಿಪ್ಕಾರ್ಟಲ್ಲಿ ನೋಡಿ, ಎಲ್ಲ ಕಡೆ ಇದ್ರದ್ದು ಮಾಡಲ್ಲು, ಫೀಚರ್ಸು, ಪ್ರೈಸು, ಡೀಟೇಲ್ಸು, ರಿವ್ಯೂ ಎಲ್ಲ ಸಿಕ್ಬಿಡುತ್ತೆ. Top end model all over ಇಂಡಿಯಾಲಿ ನಿಮಗೆ ಸೆಲ್ಲಿಂಗ್ ಪ್ರೈಸ್ ಇರೋದು 80,000, ಡಿಸ್ಕೌಂಟಲ್ಲಿ 56,000. ಭಾರತ್ ಸೈಕಲ್ ಹಬ್ಬಲ್ಲಿ ನಿಮಗೆ ಒಂದು ಫ್ಲಾಟ್ ಫ್ಲಾಟ್ ಹೋಲ್ಸೇಲ್ ರೇಟ್ ಹಾಕೊಡ್ತೀವಿ. ರೇಟ್ ಈ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಕಾಂಪಿಟೇಷನ್ ಫುಲ್ ಹೆವಿ ಇದೆ. ಹಂಗಾಗಿ ನಾವು ಹೇಳಿರೋದು ರೇಟ್ಗೆ ನಮಗೆ ಪ್ರಾಬ್ಲಮ್ ಆಗ್ಬೋದು, ರೇಟ್ ಹೇಳಲ್ಲ. ಬಟ್ ನಿಮಗೆ ಫೀಚರ್ಸು ಮತ್ತು ಬೆನಿಫಿಟ್ಸ್ ಹೇಳ್ತೀವಿ ನೋಡಿ. ಈ ಸೈಕಲ್ ಜೊತೆಲಿ ನಿಮಗೆ ಕಂಪ್ಲೀಟ್ 5 to 6 accessories ಬರುತ್ತೆ. ನಿಮಗೆ bell, lock, bottle holder, pump, seat cover ಎಲ್ಲ ಇನ್ಕ್ಲೂಡಿಂಗು. ಫ್ರೀ ಗಿಫ್ಟ್ಸು ಬರುತ್ತೆ ನಿಮಗೆ. ಐಫೋನ್ ಇರ್ಬೋದು, ಸ್ಮಾರ್ಟ್ ವಾಚಸ್ ಇರ್ಬೋದು, ಬ್ಯಾಗ್ ಇರ್ಬೋದು, ನಿಮ್ಮ ಲಕ್ ಮೇಲೆ ಡಿಪೆಂಡ್ ಅದು, ನಿಮ್ಮ ಅದೃಷ್ಟ. ಬಟ್ ಕನ್ಫರ್ಮ್ ನಿಮಗೆ ಏನೊಂದು ಗಿಫ್ಟ್ ಬಂದೇ ಬರುತ್ತೆ ನಿಮಗೆ. ಸೈಕಲ್ ಜೊತೆಲಿ ನಾವು ನಿಮಗೆ 5 ವರ್ಷ ಗ್ಯಾರಂಟಿ ಕೊಡ್ತೀವಿ, 2 ವರ್ಷ ಫ್ರೀ ಸರ್ವಿಸ್ ಇರುತ್ತೆ, ಫ್ರೀ ಡೆಲಿವರಿ ಮಾಡಿಕೊಡ್ತೀವಿ. ಪ್ರೀಮಿಯಂ ಕ್ವಾಲಿಟಿ ಗಾಡಿ ಸರ್ ಇದು. ಆರಾಮಾಗಿ ನೀವು ಫೋಲ್ಡ್ ಮಾಡಿನೂ ಯೂಸ್ ಮಾಡ್ಬೋದು. ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಸ್ ಇರ್ಬೋದು, ಆಫೀಸ್ ಗೋಯಿಂಗ್ ಅಡಲ್ಟ್ಸ್ ಇರ್ಬೋದು, ಇಲ್ಲಾಂದ್ರೆ ಮನೆಯಲ್ಲಿ ಇರೋದು ಲೇಡೀಸ್ ಇರ್ಬೋದು, ಇಲ್ಲಾಂದ್ರೆ ಓಲ್ಡ್ ಏಜ್ ಪೀಪಲ್ ಇರ್ಬೋದು, ಅಬೌವ್ 50 ಇಯರ್ಸ್, 60 ಇಯರ್ಸ್ ಅವ್ರು ಇರ್ಬೋದು. ಕಂಫರ್ಟಬಲಿ ಕೂತ್ಕೊಳ್ಬೇಕಂದ್ರೆ ಕಂಫರ್ಟಬಲಿ ಕೂತ್ಕೊಳ್ಬೋದು. ನೋಡಿ ಎಷ್ಟು ಕಂಫರ್ಟ್ ಆಗಿದೆ. ಸೀಟಲ್ಲಿ ನಿಮಗೆ 5 ಲೇಯರ್ಸ್ ಕುಷನ್ ಬರುತ್ತೆ, ಏಕ್ದಮ್ ಪ್ರೀಮಿಯಂ ಕ್ವಾಲಿಟಿ. ಬ್ರೇಕಲ್ಲಿ ನಿಮಗೆ ಈ ಬ್ರೇಕ್ ಪವರ್ ಕಟ್ ಆಫ್ ಬರುತ್ತೆ. ಬ್ರೇಕ್ ಪ್ರೆಸ್ ಮಾಡಾಮೇಲೆ ಟ್ರಾಟಲ್ ಮಾಡ್ತಾ ಅಂದ್ರೆ ಟ್ರಾಟಲ್ ವರ್ಕ್ ಆಗಲ್ಲ. ಬ್ರೇಕ್ ಪ್ರೆಸ್ ಮಾಡಾಮೇಲೆ ಈ ಬ್ರೇಕ್ ಪವರ್ ಕಟ್ ಆಫ್ ಆಗಲೇಬೇಕು. ಅದೇ ಇರೋದು ಒರಿಜಿನಲ್ ಗಾಡಿ ಎಲೆಕ್ಟ್ರಿಕ್ದು. ಇದ್ರಲ್ಲಿ ನೋಡಿ, ಬ್ರೇಕ್ ನಾವು ಒಂದು ಫಿಂಗರ್ ಇಂದ ಪ್ರೆಸ್ ಮಾಡಿದೀವಿ, ಟ್ರಾಟಲ್ ವರ್ಕ್ ಆಗಲ್ಲ. ಎಷ್ಟು ಕೊಡ್ತೀರ ಅಂದ್ರೂ ಟ್ರಾಟಲ್ ವರ್ಕ್ ಆಗಲ್ಲ. ಬ್ರೇಕ್ ಬಿಟ್ಬಿಟ್ಟು ಮಾಡಿ ಹಂಗೆ ಮುಂದೆ ಹೋಗ್ಬಿಡುತ್ತೆ. ನೋಡಿ ಹೆಂಗಿದೆ ಪವರ್. 250 ವಾಟ್ಸ್ ಮೋಟರ್ ಬರೋದು, ಹೈ ಡ್ಯೂಟಿ ಪವರ್ಫುಲ್ ಗಾಡಿ ಇದು.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್.
ನಿಮ್ಮ ಹತ್ರ ಇರೋದು ಎಲ್ಲ ವೆಹಿಕಲ್ಸ್ ವೇಸ್ಟು. ಇದೊಂದು ವೆಹಿಕಲ್ ಇದ್ರೆ ನಿಮಗೆ ಹೆಲ್ತ್ಗೂ ಬೆನಿಫಿಟ್ ಆಗುತ್ತೆ. ಪೆಡಲು ಕೂಡ ಮಾಡ್ಬೋದು ನೋಡಿ, ಸ್ಮೂತ್ ಪೆಡಲು ಕೂಡ ಮಾಡ್ಬೋದು, ಜೊತೆಲಿ ಟ್ರಾಟಲ್ ಕೂಡ ಮಾಡ್ಬೋದು. ಇಲ್ಲ ಟ್ರಾಟಲ್ ಬೇಡ, ಪೆಡಲ್ ಮಾಡ್ತೀರಾ, ಪೆಡಲ್ ಅಸಿಸ್ಟ್ ಅಂತ ಒಂದು ಮ್ಯಾಜಿಕ್ ಇದೆ ಇದರಲ್ಲಿ. ಆ ಮ್ಯಾಜಿಕ್ ನಿಮಗೆ ಗೊತ್ತಾಗಬೇಕಂದ್ರೆ ನೀವು ಸ್ಟೋರ್ ವಿಸಿಟ್ ಮಾಡಿ, ಇದು ಟೆಸ್ಟ್ ರೈಡ್ ಮಾಡಿ. ಪರ್ಚೇಸ್ ಮಾಡೋದು ಅವಶ್ಯಕತೆ ಇಲ್ಲ, ಜಸ್ಟ್ ವಿಸಿಟ್ ಮಾಡಿ, ಟೆಸ್ಟ್ ರೈಡ್ ಮಾಡಿ, ನಿಮಗೆ ಗೊತ್ತಾಗುತ್ತೆ magic.
Okay sir.
Sir top range ನೋಡಿದೀರಾ, ಈಗ ಸ್ಟಾರ್ಟಿಂಗ್ ರೇಂಜ್ ನೋಡಿ. ಈ ಮೋಟ್ರಾಯ್ಡ್ ಅವ್ರದ್ದೇ, ಧೋನಿ ಅವ್ರದ್ದು ಬ್ರ್ಯಾಂಡು, ಡೋಪ್ ಅಂತ model, removable battery with motor warranty with battery warranty, premium quality product ಇರೋದು. ಮಾರ್ಕೆಟ್ ರೇಟ್ ಇರೋದು 32,000. ಎಷ್ಟು? 32,000. ನಾ ಎಷ್ಟು ಕೊಡ್ತಾ ಇದ್ವಿ ಅಲ್ಲಿ? ಒಂದು ಗೆಸ್ ಮಾಡಿ, ಕಮೆಂಟಲ್ಲಿ ಹಾಕಿ ಏನು ಗೆಸ್ ಇದೆ ನಿಮ್ಮದು.
ರಿವೀಲ್ ಮಾಡಲ ಪ್ರೈಸು? ಜಸ್ಟ್ 19,499. ಎಷ್ಟಲ್ಲಿ? 19,499ಗೆ ನಿಮಗೆ ಸಿಗ್ತಾ ಇರೋದು ಎಲೆಕ್ಟ್ರಿಕ್ ಸೈಕಲ್ಲು. ಬ್ಯಾಟ್ರಿ ರೇಟ್ ಇರೋದು 8,000, ಮೋಟರ್ ರೇಟ್ ಇರೋದು 8,000, 8,000, 8,000, 16,000 ಆಯಿತು. ಬರೀ 3,000ಗೆ ನಿಮಗೆ ಸೈಕಲ್ ಸಿಗ್ತಾ ಇದೆ ರೀ. ಇನ್ನ ಏನು ಬೇಕಲ್ಲಿ ಭಾರತ್ ಸೈಕಲ್ ಹಬ್ಬಿಂದ ನಿಮಗೆ? ಅದನ್ನು ಬೇರೆ branded, with guarantee, with warranty, with display ಬರ್ತಾ ಇದೆ ನಿಮಗೆ, ವಿತ್ ಕಂಟ್ರೋಲ್ ಸ್ವಿಚಸ್ ಬರುತ್ತೆ ನಿಮಗೆ, with throttle, with e brake, power cut off, ಸೇಫ್ಟಿನೂ ನೋಡ್ತಾ ಇದ್ವಿ ನಿಮಗೆ. ಏನು ಪ್ರೈಸ್ ಕಡಿಮೆ ಅಂದರೆ ನಿಮಗೆ ಕ್ವಾಲಿಟಿಯಲ್ಲಿ ಏನು ಕಡಿಮೆ ಮಾಡಿಲ್ಲ. ಕ್ವಾಲಿಟಿನೂ ಟಾಪ್ ಎಂಡ್ ಮೇಂಟೈನ್ ಮಾಡ್ತಾ ಇದ್ವಿ, features top end, removable battery, inbuilt. China model ಅಲ್ಲ ಇದು, ಈ ಮೋಟ್ರಾಡು ಇಂಡಿಯನ್ ಕಂಪನಿ, ನಮ್ಮ ಪುಣೆ ಬೇಸ್ಡ್ ಕಂಪನಿ, MS Dhoni ಅವ್ರದ್ದು ಕಂಪನಿ. ಸೀಟು ನೋಡ್ಬೋದು ಎಷ್ಟು ಕಂಫರ್ಟಬಲ್ ಇದೆ ಅಂತ. ಆರಾಮಾಗಿ ಕೂತ್ಕೊಳ್ಬೋದು. ಲೇಡೀಸ್ಗೂ ಬೆಸ್ಟ್ ಆಗುತ್ತೆ, ಜೆಂಟ್ಸ್ಗೂ ಬೆಸ್ಟ್ ಆಗುತ್ತೆ, ಕಿಡ್ಸ್ಗೂ ಬೆಸ್ಟ್ ಆಗುತ್ತೆ, ಅಡಲ್ಟ್ಸ್ಗೂ ಬೆಸ್ಟ್ ಆಗುತ್ತೆ. ಓವರ್ ಏಜ್ ಇರ್ತಾರಲ್ಲ, senior citizen, 50 years, 60 years, ಅವ್ರಿಗೂ ಬೆಸ್ಟ್ ಆಗುತ್ತೆ. ಏಕ್ದಮ್ ಪ್ರೀಮಿಯಂ ಕ್ವಾಲಿಟಿ. ಬ್ರೇಕ್ಸ್ ನೋಡ್ಬೋದು, ಏಕ್ದಮ್ ಪ್ರೀಮಿಯಂ ಆಗಿದೆ. ಅಲ್ಯೂಮಿನಿಯಂ ರಿಮ್ ಕೊಟ್ಟಿದ್ದಾರೆ, ಪ್ರೀಮಿಯಂ ಕ್ವಾಲಿಟಿದು ನೈಲಾನ್ದು ಟೈರ್ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಹೋಲ್ಸೇಲ್ ರೇಟ್ ಏನಂದ್ರೆ ಮಾರ್ಕೆಟ್ ಅಲ್ಲಿ ಇವ್ರದೇ ಹೋಗ್ಬೇಕು ಮಾಡಲ್ ಅಂತ ಹೇಳ್ಬಿಟ್ಟು ಆ ತರ ರೇಟ್ ಕೊಟ್ಟಿದ್ದಾರೆ. ಡೀಲರ್ ಮಾರ್ಜಿನ್ ಅಂತೂ ಏನು ಇಲ್ಲ ಇದರಲ್ಲಿ. ಪ್ರಾಡಕ್ಟ್ ನೀವು ಪರ್ಚೇಸ್ ಮಾಡ್ತಾ ಅಂದ್ರೆ ಬರೀ ನಿಮ್ದೇ ಬೆನಿಫಿಟ್ ಇರೋದು, ಕಸ್ಟಮರ್ ಬೆನಿಫಿಟ್ ಮಾಡಲ್ ಅಂತ ಹೇಳಕ್ಕೂ ಇಷ್ಟಪಡ್ತೀವಿ. 19,499ಗೆ light weight cycle, 8 years Old ಇಂದ ತಾಲಿ up to 50 years, 60 years old ಅವರು ಯೂಸ್ ಮಾಡ್ಬೋದು.
Light weight.
ಬೇಗ ಬೇಗ ವಿಸಿಟ್ ಮಾಡಿ ತೊಗೊಳೋಗಿ. ಲಿಮಿಟೆಡ್ ಟೈಮ್ ಆಫರ್ ಇರೋದು. ರೇಟು ಇನ್ನೂ ಇನ್ಕ್ರೀಸು ಆಗ್ಬೋದು. ಈಗ ಇದು ವಿಡಿಯೋ ಹಾಕ್ತಾ ಇದ್ವಿ, ವಿತ್ ಇನ್ 5 ಡೇಸ್ ಬರ್ತೀರಾ ಅಂದ್ರೆ ರೇಟ್ ಸಿಗ್ಬೋದು. 5 ಡೇಸ್ ಆಮೇಲೆ ಬರ್ತೀರಾ ಅಂದ್ರೆ ರೇಟು ಜಾಸ್ತಿನೂ ಆಗ್ಬೋದು. ಇನ್ನ 5 ಡೇಸ್ ಆಮೇಲೆ ಬರ್ತೀರಾ ಅಂದ್ರೆ ಇನ್ನೂ ಜಾಸ್ತಿ ಆಗ್ಬೋದು. ಆದಷ್ಟು ಬೇಗ ಬನ್ನಿ, ವಿಡಿಯೋದು ಸ್ಕ್ರೀನ್ ಶಾಟ್ ತೊಗೊಳ್ ಬನ್ನಿ, ಸ್ಟೋರ್ ಡೈರೆಕ್ಟ್ ವಿಸಿಟ್ ಮಾಡಿ ತೊಗೊಳೋಗಿ ಮಾಡಲ್ಲು.
ಓಕೆ ಸರ್, ಇಷ್ಟೆಲ್ಲ ಪ್ರೈಸ್ ಹೇಳಿದ್ರಿ ಸರ್, EMI ಏನಾರ ಸಿಗುತ್ತಾ ಸರ್?
ಸರ್, ಖಂಡಿತ ಸಿಗುತ್ತೆ. ಯಾಕೆ ಸಿಗಲ್ಲ? EMI ಸ್ಟಾರ್ಟಿಂಗಲ್ಲಿನೇ ಹೇಳಿದೀವಿ 999ಗೆ ಕೊಡ್ತೀವಿ ಅಂತ. ಅದು EMIನೇ ಇರೋದು ಸರ್. ನಿಮ್ಮ ಹತ್ರ ಬಜಾಜ್ ಕಾರ್ಡ್ ಇರಬೇಕು, ಇಲ್ಲಾಂದ್ರೆ ಕ್ರೆಡಿಟ್ ಕಾರ್ಡ್ ಇರಬೇಕು, ಇಲ್ಲಾಂದ್ರೆ ನಿಮ್ಮದು ಬ್ಯಾಂಗ್ಳೂರ್ದು ಲೋಕಲ್ ಅಡ್ರೆಸ್ ಪ್ರೂಫ್ ಇರಬೇಕು, ಮತ್ತೆ ಆಧಾರ್ ಕಾರ್ಡ್ ಮತ್ತೆ ಪ್ಯಾನ್ ಕಾರ್ಡ್ ಇರಬೇಕು. ಇಷ್ಟೆಲ್ಲ ಡೀಟೇಲ್ಸ್ ಇದ್ರೆ ನಿಮ್ಮ ಹತ್ರ 101% EMI ಮಾಡ್ಕೊಡ್ತೀವಿ. ಅದೆಲ್ಲ ಡೀಟೇಲ್ಸ್ ತೊಗೊಳ್ಬಿಟ್ಟು ಡೈರೆಕ್ಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ. ನೀಟಾಗಿ ನಿಮಗೆ ನಮ್ಮ ಬಜಾಜ್ ಅವರು ಇಲ್ಲೇ ಇರ್ತಾರೆ, 24/7, 100% ಹೆಲ್ಪ್ ಮಾಡಿ ನಿಮಗೆ EMIಯಲ್ಲಿನೂ ಮಾಡ್ಕೊಡ್ತಾರೆ. ತಿಂಗಳು ತಿಂಗಳು ನಿಮಗೆ ಸ್ಟಾರ್ಟಿಂಗ್ EMI amount ಇರೋದು ಜಸ್ಟ್ ₹999. ನಿಮ್ಮ ಪಾಲಿಸಿ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಮದು ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಸಿಬಿಲ್ ಸ್ಕೋರಲ್ಲಿ ಇನ್ನೂ ಬೆಟರ್ ಆಫರ್ ಇದ್ರೆ ಖಂಡಿತ ಆ ಆಫರ್ನು ಅಪ್ಲೈ ಮಾಡ್ಕೊಡ್ತೀವಿ. ಬ್ಯಾಂಕ್ ಆಫರ್ಸು ನಡೀತಾ ಇದೆ, ಬ್ಯಾಂಕ್ ಆಫರ್ಸು ಕೂಡ ಮಾಡ್ಕೊಡ್ತೀವಿ. A to Z support ಮಾಡ್ತಾ ಇದೀವಿ ಸರ್ ಕಸ್ಟಮರ್ಗೆ. ಬೇಕಾಗಿರೋದು ಸೈಕಲ್ಸ್ ರಿಲೇಟೆಡ್ ನಿಮಗೆ ಏನು ಪ್ರಾಡಕ್ಟ್ ಇರಲಿ, ಏನು ಏನು ವಸ್ತು ಇರಲಿ, 101% ಭಾರತ್ ಸೈಕಲ್ ಹಬ್ಬಲ್ಲಿ ಸಿಗುತ್ತೆ. 101% ನಿಮಗೆ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. 101% ನಿಮಗೆ ಸಪೋರ್ಟ್ ಜೊತೆಲಿ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್, ಇಷ್ಟೆಲ್ಲ ಹೇಳಿದ್ರೆ, ಆಫರ್ ಎಲ್ಲ ಕೊಟ್ರಿ. ಈಗ ಆಲ್ರೆಡಿ ದಸರಾ ನಡೀತಿದೆ, ಈಗ ನೆಕ್ಸ್ಟು ದೀಪಾವಳಿ ಬರ್ತದೆ, ಅದಕ್ಕೆ ಏನಾರ ಸ್ಪೆಷಲ್ಲು ನಿಮ್ಮ ಸ್ಟೋರಿಂದ ಆಫರ್ ಏನಾರು ಇದೆಯಾ?
ಖಂಡಿತ ಹೌದು ಹೌದು. ಬನ್ನಿ ಸರ್, ಬನ್ನಿ ಸರ್, ಬನ್ನಿ. ನೋಡಿ, ಈಗ ನೀವು ಕೇಳಿದಿರಲ್ಲ ಕ್ವಶನ್ನು, ಆ ಕ್ವಶನ್ಗೆ ಆನ್ಸರ್ ಏನಂದ್ರೆ ಇದು ನೋಡಿ, ಕಲ್ಟದ್ದು ಜಿಮ್ ಬ್ಯಾಗು. ಇದ್ರದ್ದು ರೇಟ್ ಇರೋದು 2500, ಫ್ರೀ.
ಓಕೆ, ಫ್ರೀ
ಆಮೇಲೆ ಇಲ್ಲಿ ನೋಡಿ, ಕಲ್ಟದ್ದು ವಾಟರ್ ಬಾಟಲ್ಸ್, ಇದೆಲ್ಲ ನಿಮಗೆ ಥರ್ಮಸ್ ಬಾಟಲ್ಸು. MRP ಇರೋದು 1850, ಇದೂ ಫ್ರೀ.
ಫ್ರೀ.
ಆಮೇಲೆ ಇಲ್ಲಿ ನೋಡಿ, ಸ್ಮಾರ್ಟ್ ವಾಚಸ್ ಇದೆ, ಅದು ವಾಚ್ ಇದೆ. ಇದು ಮುಂಚೆನೆ ತೋರಿಸಿದೀವಿ ನಿಮಗೆ 25,000 ಅದು ವಾಚು.
ಫೈರ್ ಬೋಲ್ಟ್ ಇದೆಲ್ಲ ನಮಗೆ ಏನಂದ್ರೆ ಕಂಪನಿಯಿಂದ ಬಂದಿರೋದು. ಒಂದೊಂದು ಪ್ರಾಡಕ್ಟ್ಗೆ ಒಂದೊಂದು ಥರ ಐಟಮ್ ಇದು. ಇಷ್ಟೆಲ್ಲ ಐಟಮ್ ಸಿಗುತ್ತೆ ನಿಮಗೆ. ನೋಡಿ, ಇಲ್ಲಿ ಕಲ್ಟ್ ಮಸಾಜ್ ಗನ್ಸ್ ಇದೆ. ಇದ್ರದ್ದು MRP ಎಷ್ಟಿರೋದು? 4000. ಇಲ್ಲಿ ತೋರಿಸ್ಬಿಡಿ ಸರ್, 4000ದ ಐಟಮು ಫ್ರೀ ಕೊಡ್ತಾ ಇದೀವಿ. ಏನು ಸುಳ್ಳೆಲ್ಲದು ಏನಿಲ್ಲ, ಖಂಡಿತ ಇದು ಫ್ರೀ ಸಿಗುತ್ತೆ. ಯಾವ ಯಾವ ಥರ ಫ್ರೀ ಸಿಗೋದು, ಏನಿರೋದು ಸ್ಕೀಮ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಡ್ತೀವಿ. ಇಲ್ಲಿ ನೀವು ನೋಡ್ಬೋದು, OTG ovens ಕೊಟ್ಟಿದ್ದಾರೆ, ಟೆಲಿವಿಷನ್ ಇದೆ ನಮ್ಮ ಹತ್ರ. ಆಮೇಲೆ ಅಲ್ಲಿ ಸ್ಮಾರ್ಟ್ ವಾಚ್ ಇದೆ, ಹೋಮ್ ಥಿಯೇಟರ್ಸ್ ನೋಡಿ, ಬೋಟ್ ಅವ್ರದ್ದು ಹೋಮ್ ಥಿಯೇಟರ್ಸು, ಜೆಬ್ರಾನಿಕ್ಸ್ ಹೆಡ್ಫೋನ್ಸ್ ಕೊಟ್ಟಿದ್ದಾರೆ, ಮಿಕ್ಸರ್ ಗ್ರೈಂಡರ್ ಕೊಟ್ಟಿದ್ದಾರೆ, ರೈಸ್ ಕುಕ್ಕರ್ದು ಇಂಡಕ್ಷನ್ ಕೊಟ್ಟಿದ್ದಾರೆ.
ಮಿಕ್ಸಿ.
ಇಷ್ಟೆಲ್ಲ ಐಟಮ್ ಕಂಪನಿಯಿಂದ ಪ್ರತಿ ವರ್ಷ ದೀವಾಲಿ ದಸರಾಗೆ ಅಂತಾನೆ ಹೇಳ್ಬಿಟ್ಟು ನಮ್ಮ ಹತ್ರ ಬರೋದು. ಬಟ್ ಈ ಆಫರ್ ತುಂಬಾ ಲಿಮಿಟೆಡ್ ಟೈಮ್ಗೆ ಇದೆ. ಒಂದು ಅಪ್ರಾಕ್ಸ್ ನಿಮಗೆ ಒಂದು 500 to 600 units ಇದೆ. ಇಷ್ಟೆಲ್ಲ ಯೂನಿಟ್ಸ್ ಖಾಲಿ ಆಗ ಮೇಲೆ ಈ ಆಫರ್ ಇರಲ್ಲ. ಸೊ ಬೇಗ ಬೇಗ ವಿಸಿಟ್ ಮಾಡಿ, ಈ ಆಫರ್ದು ಬೆನಿಫಿಟ್ ತಗೊಳ್ಳಿ. ವರ್ಷಗೆ ಒಂದೇ ಸತಿ ಈ ಟೈಮ್ ಆಫರ್ ಸಿಗೋದು ನಿಮಗೆ, ದೀಪಾವಳಿ ಮತ್ತೆ ದಸರಾ ಟೈಮ್ಗೆ. ಈಗ ಬಂದಿದೆ ಅದು ಟೈಮು. ಈ ಟೈಮ್ ಆಗ ಮೇಲೆ ನಿಮಗೆ ಈ ಆಫರ್ ಸಿಗಲ್ಲ.
ಓಕೆ ಸರ್,
ಸರ್ ನೋಡಿ, ಓಲ್ಡ್ is gold, ತಾತ ಕಾಲ್ ಸೈಕಲ್ಗೂ ನಾವು ಎಲೆಕ್ಟ್ರಿಕ್ ಮಾಡಿದೀವಿ. ಹೀರೋ ಹರ್ಕುಲಸ್ದು ಟಾಪ್ ಬ್ರ್ಯಾಂಡ್ ಶೂರ್ವೀರ್ ಅಂತ ನೋಡ್ಬೋದು. ಬ್ರೇಕ್ಸ್ನು ಹಂಗೆ ಮೆಟಲ್ ಬ್ರೇಕ್ಸು, ಟೈರು ಅದೇ with 30 plate tyre, heavy duty, full gun chain cover ಬರುತ್ತೆ ನಿಮಗೆ, with electric, with motor, with battery, 2 years warranty. ಇನ್ನ ಏನು ಬೇಕು? ಸಿಗೋದೇ ಇಲ್ಲಿ ಜಾಜ್ ಭಾರತ್ ಸೈಕಲ್ ಹಬ್ಬಲ್ಲಿ. ಇದೊಂದೇ ಅಲ್ಲ ಸರ್, ಇನ್ನ 50 ಟು 60 ಆಪ್ಷನ್ಸ್ ಇದೆ. ನೀವು ನೋಡಕ್ ರೆಡಿ ಇದ್ದೀರಾ ಅಂದ್ರೆ ನಾವು ತೋರ್ಸಕ್ ರೆಡಿ ಇದೀವಿ. ತೋರಿಸ್ಬಿಡೋಣ?
ಬನ್ನಿ ಸರ್, ತೋರಿಸೇ ಬಿಡೋಣ.
ಆಯ್ತು, ಬನ್ನಿ ಸರ್, A to Z ಎಲ್ಲ ಮಾಡಲ್ಸ್ ತೋರಿಸ್ಬಿಡ್ತೀವಿ, ಬನ್ನಿ ಸರ್. ಸರ್, ನೆಕ್ಸ್ಟ್ ಟಾಪ್ ಮಾಡಲ್ ಇರೋದು ಈ ಮೋಟರ್ T-Rex Pro version 2 ಅಂತ. ಈ ಸೈಕಲ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಒಂಥರ ಡಿಫ್ರೆಂಟ್ ಆಗಿದೆ ಈ ಸೈಕಲ್. ಈ ಸೈಕಲ್ ಅಲ್ಲಿ ಒಂದು ಅಡಿಷನಲ್ ಏನ್ ಫೀಚರ್ ಅಂದ್ರೆ ಟ್ರ್ಯಾಕಿಂಗ್ ಫೀಚರ್ ಇದೆ. ಈಗ ಈ ತರ ಪ್ರೀಮಿಯಂ ಸೈಕಲ್ 50,000, 60,000, 80,000, 1 ಲಕ್ಷ, 1.5 ಲಕ್ಷ ಅದು ಪ್ರೀಮಿಯಂ ಸೈಕಲ್ಸ್ ಅಲ್ಲಿ ಟ್ರ್ಯಾಕಿಂಗ್ ಫೀಚರ್ ಮಸ್ಟ್ ಸರ್. ಈ ಸೈಕಲ್ ಎಲ್ಲಿದ್ರು ನಿಮ್ಗೆ ಟ್ರ್ಯಾಕ್ ಮಾಡ್ಬೋದು. ಕಳ್ತನ ಆಯ್ತಾ, ಟ್ರ್ಯಾಕ್ ಮಾಡ್ಬೋದು. ಮಿಸ್ ಮಾಡ್ಬಿಟ್ಟಿದ್ದೀರಾ, ಟ್ರ್ಯಾಕ್ ಮಾಡ್ಬೋದು. ಆನ್ ಈಚೆ ಬಿಟ್ಬಿಟ್ಟಿದ್ದೀರಾ, ಲಾಕ್ ಮಾಡಿಲ್ಲ, ಮರ್ದು ಬಿಟ್ಟಿದ್ದೀರಾ, ಟ್ರ್ಯಾಕ್ ಮಾಡ್ಬೋದು. A to Z ನಿಮ್ದು ಸೈಕಲ್ ಎಲ್ಲಿದೆ ಅಂತ ನೀಟಾಗಿ ನೀವು ಟ್ರ್ಯಾಕ್ ಮಾಡ್ಬೋದು. ಬನ್ನಿ, ಒಂದು ಸೈಕಲ್ ಆನ್ ರೋಡ್ ಹೋಗಿದೆ, ಅದು ಟ್ರ್ಯಾಕ್ ಮಾಡಿ ತೋರಿಸ್ತೀವಿ, ಬನ್ನಿ ಸರ್. ನೋಡಿ ಸರ್, ಈ ತರ ನಮ್ದು ಗೂಗಲ್ ಅಲ್ಲಿ ಒಂದು ಅಪ್ಲಿಕೇಶನ್ ಇದೆ ಹಬ್ ಅಂತ. ಅಲ್ಲಿ ಹೋಗಿ T-Rex Pro cycle last seen today 5:28, 5:33 ಈಗಿರೋದು time. Last seen today 5:28. ತಿರ್ಗಾ ರಿಫ್ರೆಶ್ ಮಾಡ್ತಾರೆ ಅಂದರೆ ಎಲ್ಲಿದೆ ನೋಡಿ, ಇಲ್ಲೇ ಇದ್ದಾರೆ ಅವರು. ನಮ್ಮ ಅಂಗಡಿ ಇಲ್ಲಿರೋದು, ಆ ಸೈಕಲ್ ಇಲ್ಲಿದೆ. ಒಬ್ಬರು ಕಸ್ಟಮರ್ಗೆ ಟೆಸ್ಟ್ ರೈಡ್ಗೆ ಕಳಿಸಿದ್ವಿ. ಸೊ ಅವರು ನೋಡಿ ಇಲ್ಲಿಂದ ಇಲ್ಲಿಗೆ ಹೋಗಿದ್ದಾರೆ ನೋಡಿ, ತಿರ್ಗಾ ಸೈಕಲ್ ತೊಗೊಳ್ಬಿಟ್ಟು. ಸೊ ಅವ್ರು ಎಲ್ಲಿ ಹೋಗಿದ್ರು ನಮಗೆ ಈಸಿಲಿ ಟ್ರ್ಯಾಕ್ ಮಾಡ್ಬೋದು. ನೋಡಿ, ವಾಪಸ್ ಬಂದರೆ ನೋಡಿ. ಸೊ ಈ ಥರ ಟ್ರ್ಯಾಕಿಂಗ್ ಫೀಚರ್ಸ್ ಸಿಗುತ್ತೆ ಸ್ನೇಹಿತರೆ. ನೀವು ಈ ಸೈಕಲ್ ಪರ್ಚೇಸ್ ಮಾಡ್ತಂದ್ರೆ ನಿಮಗೆ security, safety A to Z control ಇರುತ್ತೆ. ಈಗ ಬೆಂಗಳೂರಲ್ಲಿ ಡೈಲಿ ಮಿನಿಮಮ್ ಟು ಮಿನಿಮಮ್ 500ರಿಂದ 1000 ಸೈಕಲ್ಸ್ ಮಿಸ್ ಆಗ್ತದೆ. ಸೈಕಲು ತುಂಬ ದೊಡ್ಡ ಪ್ರಾಡಕ್ಟ್ ಐತೆ ಈಗ, 20,000, 30,000, 50,000. ಆ ರೀತಿಯಿಂದ ಈ ಮೋಟ್ರಾಡ್ ಬ್ರ್ಯಾಂಡ್ ಅವರು ಒಂದು ಸ್ಮಾರ್ಟ್ ಫೀಚರ್ ಆ್ಯಡ್ ಮಾಡಿದ್ದಾರೆ, ಟ್ರ್ಯಾಕಿಂಗ್ ಫೀಚರು. ಅಷ್ಟೇ ಅಂತ ಅಲ್ಲ, ಈ ಸೈಕಲ್ ನೀವು ನೋಡ್ಬೋದು, ಮುಂದೆ ಲೈಟ್ಸ್ ಕೊಟ್ಟಿದ್ದಾರೆ, ಇನ್ಬಿಲ್ಟ್ ಡಿಸ್ಪ್ಲೇ ಇದೆ, ಥ್ರಾಟಲ್ ಕೊಟ್ಟಿದ್ದಾರೆ, ಆನ್ ಆಫ್ ಬೀಗ ಕೊಟ್ಟಿದ್ದಾರೆ, ಶಿಮಾನೋ ಒರಿಜಿನಲ್ ಗೇರ್ಸ್ ಬರುತ್ತೆ ನಿಮಗೆ, ಲೈಟ್ ವೇಟ್ ಅಲ್ಯೂಮಿನಿಯಂ ಫ್ರೇಮು. ಈ ಸೈಕಲ್ದು MRP ಇರೋದು 98,000. ಈಗ ಫ್ಲಾಟ್ ನಿಮಗೆ 50% ಆಫರ್ ನಡೀತದೆ.
ಜಸ್ಟ್ ನಿಮಗೆ 49,999ಗೆ including all features with GPS tracking feature ಕೂಡ ಸೇರಿ ಮಾಡ್ಕೊಡ್ತೀವಿ. ಇಷ್ಟೇ ಅಂತಲ್ಲ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಫ್ರೀ ಗಿಫ್ಟ್ಸ್ ಕೂಡ ಸೇರಿ ಮಾಡ್ಕೊಡ್ತೀವಿ. ತೋರಿಸ್ಬಿಡಿ ಇವರು ಎಲ್ಲ gifts, micro oven, smart watches, bottles, bags, ಆಮೇಲೆ iPhone, cult massage gun.
Sir, ಇನ್ನೂ ಬೇರೆ ಇಂಟರ್ನ್ಯಾಷನಲ್ ಸೈಕಲ್ಸ್ಗಳಿದೆ ಸರ್?
ಖಂಡಿತ ಇದೆ ಸರ್. ನೀವು ನೋಡ್ತಾ ಇರ್ಬೋದು, ಒಂದು, ಎರಡು, ಮೂರು, ನಾಲ್ಕು ಆಪ್ಷನ್ ಎಲ್ಲ ನಮ್ಮ ಹತ್ರ ಥೌಸಂಡ್ಸ್ ಆಫ್ ಆಪ್ಷನ್ಸ್ ಇದೆ. ಬೇಜಾನ್ ಆಪ್ಷನ್ ಇದೆ. ಒಂದೊಂದು ಬ್ರ್ಯಾಂಡ್ ಅಲ್ಲಿ ಮಿನಿಮಮ್ ಐದಿಂದ ಆರು ಆಪ್ಷನ್ಸ್ ಇದೆ. ಈ ಮೋಟ್ರೈಡ್, ಹರ್ಕುಲಸ್, ಹೀರೋ, ಲೆಕ್ಟ್ರೋ, ಫೈರ್ ಫಾಕ್ಸ್, ಆಮೇಲೆ ಕಲ್ಟು, ಇದು ನೋಡಿ ರ್ಯಾಲೆ, ಇಷ್ಟೆಲ್ಲಾ ಬ್ರ್ಯಾಂಡ್ಸ್ ಇಟ್ಟಿದ್ವಿ. ಇಷ್ಟೆಲ್ಲ ಸರ್, ಇನ್ನ ನಿಮಗೆ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಪೆಡಿಲೀಸ್ ಅಂತ ಒಂದು ಬ್ರ್ಯಾಂಡ್ ಇದೆ, ವಿಡ್ ಡ್ರೈವ್ ಮೋಟರ್ದು 2,20,000 ಆ ಪ್ರಾಡಕ್ಟ್ ಕೂಡ ಇಟ್ಟಿದ್ವಿ. ನಿಮ್ಗೆ ಎಲ್ಲ ಡೀಟೇಲ್ಡ್ ಆಗಿ ತೋರಿಸ್ಕೊಡ್ತೀವಿ. ಇಲ್ಲಿ ನೋಡಿ, ಇದೊಂದು ಪ್ರಾಡಕ್ಟ್ ಇದೆ ನೋಡಿ ಸರ್, ರ್ಯಾಲಿ ಅಂತ ಹೇಳ್ಬಿಟ್ಟು ಪ್ರೀಮಿಯಂ ಇಂಗ್ಲೆಂಡ್ ಬ್ರ್ಯಾಂಡ್ ರ್ಯಾಲಿ ಅಂತ ಸಿನ್ಸ್ 1887 ಬ್ರ್ಯಾಂಡ್ ಇದು. ತುಂಬಾ ಓಲ್ಡೆಸ್ಟ್ ಬ್ರ್ಯಾಂಡ್ ಇದು. ಫ್ರಂಟ್ ಅಲ್ಲಿ ಲಾಕ್ ಇನ್ ಲಾಕ್ಔಟ್ ಸಸ್ಪೆನ್ಷನ್, ಮ್ಯಾಕ್ಸಿಸ್ದು 5,000 ರೂಪಾಯಿದು ಟೈರ್ ಕೊಟ್ಟಿದ್ದಾರೆ ಸರ್ ಸೈಕಲ್ ಜೊತೆಲಿ. ಸೂಪರ್ ಶಾಕ್ಸ್ 15,000ದು ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಪ್ರೀಮಿಯಂ ಫೀಚರ್ಸ್ ಇದ್ರೆ ಅಡ್ವಾಂಟೇಜ್ ಏನಂದ್ರೆ ನಿಮಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಸೈಕಲ್ದು ಮಾರ್ಕೆಟ್ ಅಲ್ಲಿ ನೀವು ಎಸ್ಟಿಮೇಟ್ ಹಾಕಕ್ ಹೋಗ್ತಾರೆ ಅಂದ್ರೆ 1ರಿಂದ 1.5 ಲಕ್ಷ ಆಗುತ್ತೆ ಈ cycle. But Bharat cycle ಹಬ್ಬಲ್ಲಿ ನಿಮಗೆ ಜಸ್ಟ್ 49,999ಗೆ ಇಷ್ಟೆಲ್ಲ ಫೀಚರ್ಸ್ದು with including accessory, bell, bottle holder, mudguard, lock, seat cover, pump ಎಲ್ಲ ಸೇರಿ ಇನ್ಕ್ಲೂಡಿಂಗ್. ಇಷ್ಟೇ ಅಂತಲ್ಲ, ನಿಮ್ಗೆ ಆಲ್ರೆಡಿ ವಿಡಿಯೋದಲ್ಲಿ ಬೇಜಾನ್ ಸತಿ ತೋರಿಸಿದೀವಿ, ಎಕ್ಸ್ಪ್ಲೈನ್ ಮಾಡಿದೀವಿ. ಗಿಫ್ಟ್ಸು ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಬರೀ ದೀಪಾವಳಿ ಮತ್ತು ದಸರಾ ಹಬ್ಬಕ್ಕೆ ಇರೋದು ಆಫರು. ಲಿಮಿಟೆಡ್ ಕ್ವಾಂಟಿಟಿ ಇದೆ. ಬಿಲೋ 1000 ಯೂನಿಟ್ಸ್ ಇರೋದು ಗಿಫ್ಟ್ಸ್ ಅಲ್ಲಿ. ಬೇಗ ಬೇಗ ವಿಸಿಟ್ ಮಾಡಿ. ಆದಷ್ಟು ಬೇಗ ವಿಸಿಟ್ ಮಾಡಿಬಿಟ್ಟು ನಿಮ್ಗೆ ಏನ್ ಬೇಕು ಗಿಫ್ಟ್ ತೊಗೊಳೋಗಿ, ಸೈಕಲ್ ಪರ್ಚೇಸ್ ಮಾಡಿ ಗಿಫ್ಟ್ ತೊಗೊಳೋಗಿ, ಸೈಕಲ್ ಪರ್ಚೇಸ್ ಮಾಡಿ ಗಿಫ್ಟ್ ತೊಗೊಳೋಗಿ, ಕನ್ಫರ್ಮ್ ಗಿಫ್ಟ್. ಇದೊಂದೇ ಅಂತ ಅಲ್ಲ ಅಣ್ಣ, ಇನ್ನ ಬೇಜಾನ್ ಆಪ್ಷನ್ ಇದೆ ಈ ರ್ಯಾಲಿಯಲ್ಲಿ. ರ್ಯಾಲಿಯಲ್ಲಿ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಇರೋದು 28,500 ಇಂದ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಪ್ರೀಮಿಯಂ ಮಾಡಲ್ 35,000, 38,000, 40,000, 45,000, ಇಷ್ಟೆಲ್ಲ ಬ್ರ್ಯಾಂಡ್ ಆಪ್ಷನ್ಸ್ ಇದೆ. Life time guarantee, free service, home ಡೆಲಿವರಿನೂ ಕೂಡ ಫ್ರೀ ಮಾಡ್ಕೊಡ್ತೀವಿ. ತುಮಕೂರು, ಮೈಸೂರು, ಸೀರಾ ಎಲ್ಲಿದ್ರು ಫ್ರೀ ಆಫ್ ಕಾಸ್ಟ್ ಡೆಲಿವರಿ. ದಾವಣಗೆರೆ, ಆಮೇಲೆ ನಾರ್ತ್ ಸೈಡ್ ಬೇಕಂದ್ರೂ free of cost delivery. All over India free of cost delivery ಕೂಡ ಮಾಡ್ಕೊಡ್ತಾ ಇದೀವಿ. ಬೇಗ ಬೇಗ ವಿಸಿಟ್ ಮಾಡಿ.
ಯಾವುದು ಸರ್ ಇದು ಬೈಕು? ಒಳ್ಳೆ KGF bike ಇದ್ದಂಗಿದೆ.
ಸರ್, ಖಂಡಿತ ಇದು ರಾಕಿ ಬೈದು ಸೈಕಲ್ ಅಂತ ಇದು. ಇದ್ರದ್ದು ಸಸ್ಪೆನ್ಷನ್ ನೋಡಿ ಸರ್, ಟೆಲಿಸ್ಕೋಪಿಕ್ ಸಸ್ಪೆನ್ಷನ್, ಮುಂದೆದು ಫ್ಯಾಟ್ ಟೈರು, ಮಡ್ಗಾಡ್ ನೋಡಿ, ಕಲರ್ ನೋಡಿ, ಬ್ಯಾಟ್ರಿ ಇರೋದು 13 ಏಜ್ದು, ಹೆವಿ ಡ್ಯೂಟಿ, ಅಲ್ಟ್ರಾ ಡ್ಯೂಟಿ ಇದು. ಸೀಟ್ ನೋಡಿ, ಏಕ್ದಮ್ ಪ್ರೀಮಿಯಂ ಕ್ವಾಲಿಟಿ ಲೆದರ್ ಕುಷನ್ ಬರುತ್ತೆ ನಿಮಗೆ. ವಿತ್ ಗೇರ್ ಬರೋದು, ವಿತ್ 250 ವಾಟ್ಸ್ ಮೋಟರ್ ಬರುತ್ತೆ. ಏಕ್ದಮ್ ಹೈ ಪವರ್ಫುಲ್ ಸರ್ ಇದು. ಪವರ್ ನೋಡಿ ಹೇಗಿದೆ ನೋಡಿ, ಪವರ್ ಫುಲ್ ಪವರ್ಫುಲ್ ಗಾಡಿ ಇದು. ಏಕ್ದಮ್ ಟಾಪ್ ಮಾಡೆಲ್ ಈ ಮೋಟರ್ ರೇಂಜರ್ ಇದು. With warranty, with guarantee, with service ಬರುತ್ತೆ ಇದು ಮಾಡೆಲ್, ಪ್ರೀಮಿಯಂ ಮಾಡೆಲ್. ಮುಂದೆದು ಲೈಟ್ ನೋಡಿ ಸರ್, ಯಾವ ತರ ಕೊಟ್ಟಿದ್ದಾರೆ. ವಿತ್ ಲೈಟ್ ಬರುತ್ತೆ, ವಿತ್ ಇಂಡಿಕೇಟರ್ ಕೂಡ ಬರುತ್ತೆ ಸರ್ ಇದರಲ್ಲಿ. Premium quality.
Sir, ಇಷ್ಟೇನಾ ಸರ್ ನಿಮ್ಮ ಹತ್ರ ಕಲೆಕ್ಷನ್ ಇರೋದು?
ಸರ್, ಎಲ್ಲಿ ಸರ್? ಆಲ್ರೆಡಿ ನಿಮಗೆ 30ರಿಂದ 40 ಆಪ್ಷನ್ ತೋರಿಸಿದೀವಿ. ಇಷ್ಟೇ ಅಂತಲ್ಲ, ಟೋಟಲ್ ನಿಮಗೆ ಗ್ರೌಂಡ್ ಫ್ಲೋರ್ ಅಲ್ಲಿ 350 ಆಪ್ಷನ್ ಇದೆ. ನೋಡ್ತಾ ಇರ್ಬೋದು ನೀವು. ಅಲ್ಲಿರೋದು ನಿಮಗೆ ಸ್ನೆಲ್ಲು, ಫೈರ್ ಫಾಕ್ಸು, ಕ್ರೂ, Raleigh, 91, Montra, Hero, Hercules, Contino, Unirox, Jamis, Trek, Polygon, Kona, Merida, ಇಷ್ಟೆಲ್ಲ ಬ್ರ್ಯಾಂಡ್ಸ್ ಇದೆ. ಇಲ್ಲಿ ನೀವು ನೋಡ್ತಾರೆ ಅಂದ್ರೂ ಬೇಜಾನ್ ಡಿಫ್ರೆಂಟ್ ಡಿಫ್ರೆಂಟ್ ಬ್ರ್ಯಾಂಡ್ಸ್ ಇದೆ ನಿಮಗೆ. ಬೆಂಡ್ R2 ಇದೆ, ಡೊಮಾನೆ AL2 ಇದೆ, ಕಂಟೆಂಟ್ ಇದೆ. ಇಲ್ಲಿ ಇರೋದು ರೋಡ್ ಬೈಕ್ಸ್ ಇದೆ ನಿಮಗೆ, ಲೈಟ್ ವೇಟ್ ಅಲ್ಯೂಮಿನಿಯಮ್ದು. ಇಲ್ಲಿ ಇರೋದು ಎಲ್ಲ ಎಲೆಕ್ಟ್ರಿಕ್ ಸೈಕಲ್ಸ್. ಇಷ್ಟೇ ಅಂತಲ್ಲ ಸರ್, ಬನ್ನಿ ಫಸ್ಟ್ ಫ್ಲೋರ್ ಹೋಗೋಣ. ಅಲ್ಲಿನೂ ನಿಮಗೆ ಸ್ಟಾರ್ಟಿಂಗ್ ಪ್ರೈಸು ನಿಮಗೆ ಸೈಕಲ್ಸ್ದು 1000 ರುಪೀಸಿಂದ ಸ್ಟಾರ್ಟ್ ಆಗ್ತದೆ. ಆ ಮಾಡಲು ತೋರಿಸ್ತೀವಿ ಬನ್ನಿ ಸರ್. ನೋಡಿ ಸರ್, ಇಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಬೇಜಾನ್ ಐಟಮ್ ಇದೆ ನಿಮಗೆ. Up to 500 to 600 models ಇದೆ. ಕಿಡ್ಸ್ಗೂ ಬೇಕಾ ಅದು ಇದೆ, ಅಡಲ್ಟ್ಸ್ಗೂ ಬೇಕಾ ಅದು ಇದೆ. Gear, without gear, adults, ladies, gents, pink, red, white, blue ಎಲ್ಲ ಕಲರ್ಸು A to Z ರಾಶಿ ರಾಶಿ ಗಂಟ್ಲೆ ಮಾಡಲ್ಸ್ ಇದೆ ನಿಮಗೆ.
ಏನು ಸರ್ ಇಷ್ಟೊಂದು ರಾಶಿ?
ಇಲ್ಲಿ ನೋಡ್ಬೋದು, ಇದೆಲ್ಲ ಗೇರ್ ಸೈಕಲ್ಸ್ ಇದು. ಇಲ್ಲಿದೆ ನೋಡಿ, 1 2 3 4 5 6 7 8 9 10 11 12 13 14 50 60 60 gear cycles ಇದೆ. ಇನ್ನ ಏನು ಬೇಕಿಲ್ಲಿ ಸರ್?
ಏಜಿಂದ ಸಿಗುತ್ತೆ ಸರ್ ಸೈಕಲ್ಗಳೆಲ್ಲ?
ಸರ್ ಮಿನಿಮಮ್ಮು ಒಂದು ವರ್ಷ ಇರಲಿ ಮಗುಗೆ, ಕರ್ಕೊಳ್ ಬನ್ನಿ, ನಮ್ಮ ಹತ್ರ ಇದೆ ಪ್ರಾಡಕ್ಟು. 3 ಇಯರ್ಸ್ ಇರಲಿ, ಕರ್ಕೊಳ್ ಬನ್ನಿ, ನಮ್ಮ ಹತ್ರ ಇದೆ ಪ್ರಾಡಕ್ಟು. 5 ವರ್ಷ ಇರಲಿ, ನಮ್ಮ ಹತ್ರ ಇದೆ ಪ್ರಾಡಕ್ಟು. ಗೇರ್ ಸೈಕಲ್ ಬೇಕಾ ಅದು ಇದೆ, ವಿತೌಟ್ ಗೇರ್ ಬೇಕಾ ಅದು ಇದೆ, ವಿತೌಟ್ ಗೇರಲ್ಲಿ ಪ್ರೀಮಿಯಂ ಕ್ವಾಲಿಟಿ ಬೇಕಾ ಅದು ಇದೆ, ವಿತ್ ಗೇರಲ್ಲಿ ಚೀಪ್ ಕ್ವಾಲಿಟಿ ಬೇಕಾ ಅದು ಇದೆ. ಎಲ್ಲ ವೆರೈಟಿ ಎಲ್ಲ ಕ್ವಾಲಿಟಿ ಎಲ್ಲಿ ಸಿಗೋದು? ಭಾರತ್ ಸೈಕಲ್ ಹಬ್ಬಲ್ಲಿ. ಬಿಲೋ ಮೆನ್ಷನ್ ಆಗಿರೋ ನಂಬರ್ಗೆ ಫೋನ್ ಮಾಡಿ ಬೇಗ ಬೇಗ ವಿಸಿಟ್ ಮಾಡಿ. ಬನ್ನಿ ಒಂದು ರೌಂಡ್ ಹೋಗಿ ಬರೋಣ. ನೋಡಿ ಇಲ್ಲಿಂದಾನೂ ಮಾಡಲ್ಸು, ಆಮೇಲೆ ಎಲ್ಲಿ ಬಂತಿರ್ತೀರಾ ಅಂದರೆ ಇಲ್ಲಿನೂ ಮಾಡಲ್ಸು, ಇಲ್ಲಿನೂ ಮಾಡಲ್ಸು, ಆಮೇಲೆ ಇಲ್ಲಿ ನೋಡಿ ಇಲ್ಲಿನೂ ಮಾಡಲ್ಸ್, ಇದೆಲ್ಲ ಲೇಡೀಸ್ ಮಾಡಲ್ಸು. ಆಮೇಲೆ ಎಲ್ಲಿ ಬರ್ತೀರಾ ಅಂದರೆ ಇಲ್ಲಿನೂ ಮಾಡಲ್ಸು, ಇಲ್ಲಿನೂ ಮಾಡಲ್ಸು. ಇಲ್ಲಿ ಪೂರ್ತಿ ಎಕ್ಸ್ಟ್ರಾ ಸೈಕಲ್ಸ್ ಇದು ನಮ್ಮದು, ಎಕ್ಸ್ಟ್ರಾ ಸ್ಟಾಕ್ ಎಲ್ಲ ಹಂಗೆ ಇಟ್ಟಿರ್ತೀವಿ. ಎಕ್ಸ್ಟ್ರಾ ಸ್ಟಾಕ್ ಅದು ಬೇಕಂದ್ರೂ ಸಿಗುತ್ತೆ. ಇದು ಪೂರ್ತಿ line gear cycles 1 2 3 4 ಯಾವ ಯಾವ ಬ್ರ್ಯಾಂಡ್ ಇದೆ ನೋಡಿ ಸರ್, ಎಲ್ಲ ಬ್ರ್ಯಾಂಡ್ ಮೇಂಟೈನ್ ಮಾಡ್ತದೆ. ಸ್ನೆಲ್ಲು, ಫೈರ್ ಫಾಕ್ಸು, ರ್ಯಾಲೆ, ಲೂಸಿಫೈರು, ಕಲ್ಟು. ಈ ಮಾಡಲ್ ನೋಡಿ ಸರ್ ಹೆಂಗಿದೆ, matte black, James Bond model ಅಂತ ಹೇಳ್ತಾರೆ ಇದಕ್ಕೆ. ಜೇಮ್ಸ್ ಬಾಂಡ್ ಮಾಡಲ್ ಇದು, 100% ವ್ಯಾಲ್ಯೂ ಮಾಡಲ್ ಇದು. MRP ಇರೋದು 25,000. ನಿಮ್ಮ ವಿಡಿಯೋ ನೋಡ್ಕೊಳ್ಬಿಟ್ಟು ಬಂದಿರೋರಿಗೆ ಒಂದೇ ಮಾತು ಹೇಳ್ತೀವಿ, ಈ ವಿಡಿಯೋದಲ್ಲಿ ಕೊಡ್ತಾ ಇರೋದು ರೇಟು ನಾವು ಬೇರೆ ಯಾರಿಗೂ ಕೊಡಲ್ಲ. ಈ ವಿಡಿಯೋದಲ್ಲಿ ನೀವು ಇಷ್ಟವರೆಗೂ ನೋಡಿದೀರಾ ಅಂದ್ರೆ ಈ ಮಾಡಲ್ದು MRP ಇರೋದು 25,000. ಆನ್ಲೈನ್ ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲಿ ಬೇಕಂದ್ರೆ ನೋಡ್ಕೊಳ್ಬಿಡಿ. ವಿಸಿಟ್ ಮಾಡಿ ಸ್ಟೋರು. ಫ್ಲಾಟ್ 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 ನಿಮಗೆ ಒಂದೇ ಮಾತು 15,000 ಮಾಡಿ, ಒಂದೇ ಮಾತು 15,000, ಬರೀ 15,000 ರೂಪಾಯಿಗೆ ಪ್ರೀಮಿಯಂ ಕ್ವಾಲಿಟಿ ಅಲ್ಯೂಮಿನಿಯಂ ಫ್ರೇಮ್ದು ಟಾಪ್ ಎಂಡ್ ಮಾಡಲ್.
ಏನು ಸರ್ ಬರೀ 15,000 ರೂಪಾಯಿಗೆ?
ಬರೀ ಈ ವಿಡಿಯೋ ನೋಡ್ಬಿಟ್ಟು ಬರ್ತಾರ ಅವ್ರಿಗೆ ಪರ್ಚೇಸ್ ಮಾಡೋದು ಮುಂಚೆ ಈ ವಿಡಿಯೋ ತೋರಿಸ್ಬೇಕು. ಒಂದು ಕೂಪನ್ ಕೋಡ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀವಿ, ಅದು ಸ್ಕ್ರೀನ್ ಶಾಟ್ ತೊಗೊಳ್ಬಿಟ್ಟು ಬರಬೇಕು. ಅವ್ರಿಗೇನೆ ಇದು ಆಫರ್ ಲಾಸ್ ಅಲ್ಲಿನೇ ಕೊಡ್ತಾ ಇದ್ವಿ, ಬಟ್ ಕೊಡ್ತೀವಿ. ಬೈ ಚಾನ್ಸ್ ನೀವು ಪರ್ಚೇಸ್ ಮಾಡಾಮೇಲೆ ವಿಡಿಯೋ ನೋಡ್ಕೊಳ್ಬಿಟ್ಟು ಸ್ಕ್ರೀನ್ ಶಾಟ್ ತೊಗೊಳ್ಬಾರ್ದಂದ್ರೆ ಆಫರ್ ಸಿಗಲ್ಲ. ಬಿಫೋರ್ ಪರ್ಚೇಸಿಂಗ್ ಸ್ಕ್ರೀನ್ ಶಾಟ್ ತೊಗೊಳ್ಬಿಟ್ಟು ಬನ್ನಿ, ವಿಸಿಟ್ ಮಾಡಿ, ಒಳ್ಳೆ ಆಫರ್ಲಿ 15,000 ಕೊಡಿ, ತಗೊಳ್ಳೋಗಿ ಪ್ರೀಮಿಯಂ ಮಾಡಲು. ಈ ತರ ರೇಂಜು, ಈ ತರ ಕ್ವಾಲಿಟಿ ಎಲ್ಲಿನೂ ಸಿಗಲ್ಲ ಅಣ್ಣ, ಸಿಗೋದು ಜಸ್ಟ್ ಭಾರತ್ ಸೈಕಲ್ ಹಬ್ಬಲ್ಲಿ. ಬನ್ನಿ ಬೇರೆ ರೇಂಜಸ್ ತೋರಿಸ್ತೀವಿ ನಿಮಗೆ. ಆಮೇಲೆ ನೋಡಿ ಸ್ನೆಲ್ಲು, ರ್ಯಾಲೆ, ಕೋನಾನು, ಜಾಪ್ ನೋಡಿ.
ಹಾ ಹಾ ಏನಿದೆ ನೋಡಿ ಸರ್, ಪ್ರೀಮಿಯಂ ಫೀಚರ್ಸು ಹೆಂಗಿದೆ ನೋಡಿ sir colour. 28,000 sir rate. ನೀವು ಏನು ಕೊಡ್ತೀರಾ ಕೊಟ್ಬಿಟ್ಟು ತೊಗೊಳೋಗೆನಾ, ನಿಮ್ಮ ಖುಷಿಗೆ, ನಿಮಗೆ ಸಂತೋಷ ಆಗಬೇಕು. ಈ ಮಾಡಲ್ ಓಡಿಸಿ ನೀವು ನಿಮ್ಮಿಂದ ಒಂದು 10 ಜನ ಬರಬೇಕು, ಆ ಥರ ಪ್ರಾಡಕ್ಟ್ ಇದು. ನೀವು ತೊಗೊಳೋಗ್ಬಿಟ್ಟು ನಿಮ್ಮ ಏರಿಯಾದಲ್ಲಿ, ನಿಮ್ಮ ಸೊಸೈಟಿಯಲ್ಲಿ, ನಿಮ್ಮ ಹಳ್ಳಿಯಲ್ಲಿ ಇಡ್ತೀರಾ ಅಂದರೆ ಈ ಮಾಡಲ್ ನೋಡಿ ಇನ್ನೊಂದು 10-20 ಜನ ಬರ್ತಾರೆ. 4 ಕಲರ್ ಸಿಗೋದು ಈ ಮಾಡಲಲ್ಲಿ, ಎಲ್ಲ ವೆರೈಟಿ, ಎಲ್ಲ ಕಲರ್, ಎಲ್ಲ ಸ್ಟಾಕಲ್ಲಿ ರೆಡಿ ಅವೈಲೇಬಲ್ ಇದೆ. ಬನ್ನಿ ಇನ್ನ ನೋಡಿ, 91 ಸನ್ ಕ್ರಾಸ್ ರೋಡಿಯೋ ಬೇಕಾ? ರೋಡಿಯೋ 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 ಅದು ಅವೈಲೇಬಲ್ ಇದೆ ನೋಡಿ, ರೋಡಿಯೋ ಮಾಡಲು ಅವೈಲೇಬಲ್ ಇದೆ. ಇನ್ನು ಇಷ್ಟೆಲ್ಲ ಆಪ್ಷನ್ಸ್ ಇದೆ. ಆಮೇಲೆ ಹೀರೋ ಸೈಕಲ್ಸು ಬೇಜಾನ್ ಜನರು ಕಮೆಂಟ್ ಮಾಡ್ತಾರೆ, ಅಣ್ಣ ಹೀರೋ ಸೈಕಲಲ್ಲಿ ಆಫರ್ ಬಿಡಿ, ಹೀರೋ ಸೈಕಲಲ್ಲಿ ಆಫರ್ ಬಿಡಿ ಅಂತ. ತೋಲೆ ಅಣ್ಣ, ಒಂದು ಕಾಂಪಸ್ಸು, ಒಂದು ಹಸಲ್ಲು, ಇನ್ನೊಂದು ಟಾಪ್ ಗೇರ್, 3 ಮಾಡಲ್ ಇದೆ. MRP ಇರೋದು 22,000. ಒಂದೇ ಮಾತು ಹೇಳ್ತೀವಿ, ಬರೀ ವಿಡಿಯೋ ನೋಡ್ಕೊಳ್ಬಿಟ್ಟು ಬರ್ತಾವ್ರಿಗೆ ಆಫರು ಫ್ಲ್ಯಾಟ್ ರೇಟು 12,500 ಕೊಟ್ಬಿಟ್ಟು ತೊಗೊಳೋಗೋಣ.
ಏನು ಸರ್, ಬರೀ 12,500 ರೂಪಾಯಿಗೆ?
12,500, ಅರ್ಧಗೆ ಅರ್ಧ, 12,500 ವಿತ್ ಗೇರ್ ಸೈಕಲ್. ನೋಡ್ಕೊಳ್ಬಿಡಿ ನೀಟಾಗಿ ಮಾಡಲ್ಲು. Hero Sprint Compass, Hero Sprint Hustle. Video screenshot ತೊಗೊಳ್ಬಿಟ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ತೊಗೊಳೋಗಿ. ನೀವು ಇಷ್ಟು ದೂರಾಗಿ ವಿಡಿಯೋ ನೋಡಿದಿರಲ್ಲ ಕಂಪ್ಲೀಟ್ ವಿಡಿಯೋ, ಅದಕ್ಕೋಸ್ಕರ ಈ ಬೆನಿಫಿಟ್ ನಿಮಗೆ. ಈ ಥರ ಬೆನಿಫಿಟ್ ಎಲ್ಲೂ ಯಾರು ಕೊಡಲ್ಲ. ನಾ 12,500 ಆಗಿ ಆನ್ಲೈನು ಬೇಕಂದ್ರೂ ಚೆಕ್ ಮಾಡಿ, ಆಫ್ಲೈನ್ ಚೆಕ್ ಮಾಡಿ, ಮಾರ್ಕೆಟ್ ಚೆಕ್ ಮಾಡಿ, ಚಿಕ್ಪೇಟ್ ಗಿಕ್ಪೇಟ್ ಎಲ್ಲಿ ಬೇಕಂದ್ರೂ ಚೆಕ್ ಮಾಡಿ, ಎಲ್ಲೂ ಸಿಗಲ್ಲ ನಿಮಗೆ. ಸಿಕ್ಕಿದ್ರೆ ನೀವು ಬಂದ್ಬಿಟ್ಟು ಎಲ್ಲಿ ನಾವು ಆಗ ಒಂದು ಸೈಕಲ್ ಫ್ರೀ ಕೊಟ್ಬಿಡ್ತೀವಿ ನಿಮಗೆ. ಅಷ್ಟು ಚಾಲೆಂಜಿಂದ ಮಾಡ್ತಾ ಇರೋದು ನಾವು ಬಿಸ್ನೆಸ್. ಬನ್ನಿ
ಓಕೆ ಸರ್. ಸರ್, ಇನ್ನೂ ಏನೋ ಆಫರ್ ಇಲ್ವಾ ಸರ್?
ಸರ್, ಇನ್ನೊಂದು ಆಫರ್ ರಿಲೀಸ್ ಮಾಡ್ತದೆ. ನಿಮ್ಮ ವಿಡಿಯೋ ನೋಡ್ಕೊಳ್ಬಿಟ್ಟು ಒಬ್ರು ಕಮೆಂಟ್ ಮಾಡಲಿ, ಕಮೆಂಟ್ಸಲ್ಲಿ ಬೇಜಾನ್ ಯಾರ್ದು ಲೈಕ್ಸ್ ಇರುತ್ತೆ ಅವ್ರಿಗೆ ಈ ಮಾಡೆಲ್ ಫ್ರೀ. ಎಲೆಕ್ಟ್ರಿಕ್ದು ನೋಡ್ತಾ ಇರ್ಬೋದು, ಲೈಕ್ಸು ಕಮೆಂಟಲ್ಲಿ ಜಾಸ್ತಿ ಇರಬೇಕು, ವಿತ್ ಲೈಟು ಹಾರ್ನು ಎಲ್ಲ ಬರುತ್ತೆ ಖಂಡಿತ ಸರ್.
ಯಾರಿಗೆ ಲೈಕ್ಸು ಕಮೆಂಟ್ ಮಾಡಿ, ಯಾರ್ದು ಲೈಕ್ ಜಾಸ್ತಿ ಇರುತ್ತೆ ಅವರಿಗೆ ಇದು ಫ್ರೀ.
ATV model Emotorad 15,000 ರೂಪಾಯಿದು ಐಟಮ್ ತೊಗೊಳೋಗಿ ಫ್ರೀ.
ಸರ್, ಇಷ್ಟವರೆಗೂ ಎಲ್ಲ ಥರ ಸೈಕಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಮ ಆಫರ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ತಿಳಿಸ್ಕೊಡ್ರಿ ಸರ್.
ಹೌದು
ನಿಮ್ಮ ವೀಕ್ಷಕರಿಗೆ ಇನ್ನೊಂದ್ಸರಿ ನಿಮ್ಮ ಸ್ಟೋರ್ ಎಲ್ಲಿ ಬರುತ್ತೆ, ಹಾಗೆ ನಿಮ್ಮ ಸ್ಟೋರ್ ನೇಮು, ಓಪನಿಂಗ್ ಟೈಮು ಎಲ್ಲ ಪ್ರತಿಯೊಂದು ತಿಳಿಸ್ಕೊಡಿ ಸರ್.
ಖಂಡಿತ ಸರ್. ನಮ್ಮ ಸ್ಟೋರ್ ಹೆಸರಿರೋದು Bharat cycle hub, Yelahanka New Town main ರೋಡಲ್ಲಿ ಇರೋದು. ಗೂಗಲ್ ಮಾಡಿ, ಯೂಟ್ಯೂಬ್ ಮಾಡಿ, ಇನ್ಸ್ಟಾ ಮಾಡಿ, ಫೇಸ್ಬುಕ್ ಮಾಡಿ, ಎಲ್ಲಿ ಬೇಕಂದ್ರೂ ಟೈಪ್ ಮಾಡಿ ಭಾರತ್ ಸೈಕಲ್ ಹಬ್ ಅಂತ, with location, with mobile number, A to Z details ಸಿಗ್ಬಿಡುತ್ತೆ. ಆರಾಮಾಗಿ ನಿಮಗೆ ವಿತ್ ಲೊಕೇಶನ್ ಬರ್ಬೋದು. ನೀವು ಯಾವ ಲೊಕೇಶನಿಂದ ಬರ್ತಾರೆ ಅಂದ್ರೂ ಆರಾಮಾಗಿ ನಿಮಗೆ ಆಕ್ಸೆಸ್ ಇದೆ, ಪೀಸ್ಫುಲ್ ಆಗಿ ಬರ್ಬೋದು. ಟೈಮಿಂಗ್ಸ್ ಇರೋದು ನಮ್ಮದು 11 o'clock to 8 o'clock ವರೆಗೂ ಟೈಮಿಂಗ್ಸ್ ಇರುತ್ತೆ ಸರ್. ಆರಾಮಾಗಿ ಬನ್ನಿ, ಪೀಸ್ಫುಲ್ ಆಗಿ ಎಲ್ಲ ಸೈಕಲ್ಸ್ ಟೆಸ್ಟ್ ರೈಡ್ಗೂ ಇರುತ್ತೆ. ಆನ್ ರೋಡ್ ಟೆಸ್ಟ್ ಮಾಡಿ ನೋಡಿ, ಕಂಫರ್ಟ್ ನೋಡಿ. ಇಷ್ಟೆಲ್ಲ ಎಲೆಕ್ಟ್ರಿಕ್ ಅಂತಾನೆಲ್ಲ, ನಾನ್ ಎಲೆಕ್ಟ್ರಿಕ್ ಇದೆ, ನಾನ್ ಎಲೆಕ್ಟ್ರಿಕ್ ಅಂತಾನೆಲ್ಲ, ಕಿಡ್ಸ್ದು ಇದೆ, ಅಡಲ್ಟ್ಸ್ದು ಇದೆ, ಲೇಡೀಸ್ ಇದೆ, ಜೆಂಟ್ಸ್ ಇದೆ, ಎಲ್ಲ ಕಲರ್ ಎಲ್ಲ ವೆರೈಟಿ ಇದೆ. ನೋ ಕಾಸ್ಟ್ EMI ಮಾಡ್ಕೊಡ್ತೀವಿ, ಫ್ರೀ ಸರ್ವಿಸ್ ಕೂಡ ಮಾಡ್ಕೊಡ್ತೀವಿ. ಈ ವಿಡಿಯೋ ಮಾಡೋದು ಏನಂದ್ರೆ ನಿಮಗೆ ನಮ್ಮದು ಪ್ರಾಡಕ್ಟ್ ಬಗ್ಗೆ ತೋರ್ಸೋಣ, ನಮ್ಮದು ಆಫರ್ಸ್ ಬಗ್ಗೆ ತೋರ್ಸೋಣ ಅಂತ. ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಸಿಟ್ ಮಾಡಿ, ಫಾಲೋ ಕೂಡ ಮಾಡಿ. Thank you.
Thank you sir.